ನಮಸ್ಕಾರ ನಾನು ಬಡಿ ಅಪ್ಪ ಇವತ್ತು ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಯಾಕೆ ಅಂತ ಹೇಳಿದ್ರೆ ಅವಾಲ ಉದ್ಯಮಿಯಿಂದ ಒಂದು ಕೋಟಿ ಲಂಚ ಪಡೆದು ರೆಡ್ ಎಂಡ್ ಆಗಿ ಸಿಕ್ಕಿದ್ದ ಬೆಂಗಳೂರಿನ ನಂಬರ್ ಒನ್ ಭ್ರಷ್ಟ ಪೊಲೀಸ್ ಇನ್ಸ್ಪೆಕ್ಟರ್ ಹುಣಸೂರು ಗೆಟ್ ಈ ಪ್ರಕರಣ ನಾನು ಹೇಳ್ತಾ ಇದೀನಿ ಅಂತ ಹೇಳಿದ್ರೆ ಇವತ್ತು ಯಾವ ಸ್ಟೇಷನ್ ಲಂಚ ಇಲ್ದಂಗೆ ಕೆಲಸನೇ ಆಗ್ತಾ ಇಲ್ಲ ಅನ್ನೋ ಒಂದು ಆ ಈ ಕೇಳಿ ಬರ್ತಾ ಇದೆ ಸುದ್ದಿ ಕೇಳಿ ಬರ್ತಾ ಇದೆ ಈ ಮೊನ್ನೆ ರೀಸೆಂಟ್ ಆಗಿ ಬೆಂಗಳೂರಲ್ಲಿ ಸಹ ಈ ಕೂಕ್ ಅಡಿದಾರಲ್ಲ ಹರಾಜ್ ಕೂಕ್ ಅಂತಾರ ನೋಡ್ರಿ ನಿಮ್ ಸ್ಟೇಷನ್ ಗೆ ಒಂದು ಕೋಟಿ ಎಂಬತ್ತು ಲಕ್ಷ ನಮ್ ಕೋಟ್ ನಮ್ ಗೆ ಬಂದ್ರೆ ಎರಡು ಕೋಟಿ ನಿಮ್ಗೆ ಒಂದುವರೆ ಕೋಟಿ ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಹರಾಜ್ ಕೂಕ್ತಾರಲ್ಲ ಆ ಪರಿಸ್ಥಿತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಇದೆ ರಾಜಕೀಯ ಆಗ್ಬೇಕಂದ್ರೆ ಹಾ ಕೋಟಿ ಗಂಟ್ಲೆ ನೀವು ಏನಾದ್ರು ಕೊಟ್ಬಿಟ್ಟು ನೀವು ಬಂದು ಇಲ್ಲಿ ಜನ ಸೇವೆ ಮಾಡು ಅಂತಂದ್ರೆ ಹೆಂಗ್ರೇ ಮಾಡ್ತೀರಾ ಹ ನೋಡಿ ಇಲ್ಲಿ ಪುಣ್ಯಾತ್ಮ ಹನುಮಂತ ಭಜಂತ್ರಿ ಸಸ್ಪೆಂಡ್ ಮಾಡಿದಾರೆ ಸಸ್ಪೆಂಡ್ ಇಂಥ ಹೇ ತಿನ್ನೋ ಕೆಲಸ ಮಾಡಿದ ಇವನಿಗೆ ಸಸ್ಪೆಂಡ್ ಅನ್ನೋದು ಶಿಕ್ಷೆ ಅಲ್ಲ ಇಂಥವನಿಗೆ ಸರಿಯಾದ ಶಿಕ್ಷೆ ಆದಾಗ ಇದಕ್ಕೊಂದು ಅರ್ಥ ಬರುತ್ತದೆ ಅಂತ ಪಬ್ಲಿಕ್ ವಾಯ್ಸ್ ಮಾಡ್ತಾ ಇದೆ ರಾಜಕೀಯ ಆಗ್ಬೇಕು ನೀವೆಲ್ಲ ಅಷ್ಟೆ ಕಂಡೆಲ್ಲ ಓದ್ಬಿಟ್ಟು ಲಂಚ ಕೊಟ್ಬಿಟ್ಟು ಕೆಲ್ಸಕ್ಕೆ ಸೇರ್ಕೊಂಡು ಜನರನ್ನ ಹಿಂಸೆ ಮಾಡೋದಕ್ಕೋಸ್ಕರ ಸ್ಟೇಷನ್ಗೆ ಬಂದು ಸ್ಟೇಷನ್ಗೆ ಬಂದು ಆದ್ಮೇಲೆ ದುಡ್ಡು ಮಾಡ್ಬೇಕಲ್ಲ ದುಡ್ಡು ಮಾಡ್ಬೇಕಲ್ರಿ ನೀವು ನಾಚಿಗೆ ಆಗೋದಿಲ್ಲ ನಿಮಗೆ ಸಿಗೋದು ಇನ್ನೊಬ್ಬರೇ ಸಿಗ್ತದ್ ಬಿಡ್ರಿ ನೀರ್ತೀರೋನಿಗೆ ರೊಕ್ಕ ಕೊಟ್ಟು ಹಾಕ್ರಿ ಕೆಲ್ಸಕ್ಕೆ ಹೋಗ್ತೀರಾ ಇದೆಯಾ ನಿಮ್ಗೆ ಆದೇಶ ಬಂದ್ಬಿಡ್ತಾರೆ ಲಂಚ ಪಂಚ ಕೊಟ್ಬಿಟ್ಟು ಇಲ್ಲೆಲ್ಲ ಮರ್ಯಾದೆ ತೆಗಿಲಿಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದಿಷ್ಟು ಇವತ್ತಿನ ಸುದ್ದಿ ಮತ್ತೆ ಮುಂದಿನ ಸುದ್ದಿಯೊಂದಿಗೆ ಭೇಟಿ ಹೋಗೋಣ ಅಲ್ಲೂ ನಮಸ್ಕಾರ ಹೆಚ್ಚಿನ ಸುದ್ದಿಗಾಗಿ ಡಿ ವಿ ಜಿ ವೈ ಸಬ್ಸ್ಕ್ರೈಬ್ ಆಗಿ ಮುಂದಿನ ವಿಡಿಯೋ ಇನ್ನೊಂದು ಸಂಚಿಕೆಯೊಂದಿಗೆ ಬರ್ತೀನಿ ನಮಸ್ಕಾರ